ಅಕಟಕಟ ನುಂಗುಬಾಕರ ಬಾಯಿಗೆ ಬೀಗ ಜಡಿಯುವವರು ಯಾರು ಎನ್ನುವಂತಾಗಿದೆ ನಮ್ಮಿ ವ್ಯವಸ್ಥೆಯ ದುರ್ಗತಿ. ಲೂಟಿ ಹೊಡೆಯೋದನ್ನೇ ತಮ್ಮ ಆಜನ್ಮ ಸಿದ್ಧ ಹಕ್ಕು ಅಂತ ಭಾವಿಸಿದಂತಿದೆ ಈ ದುರುಳರು. ಅಮೇಧ್ಯ ನುಂಗದೆ ಇವರಿಗೆ ಬೆಳಗಿನ ಸಂಡಾಸಿಗೂ ಕಷ್ಟವಾಗುತ್ತೋ ಏನೋ. ಸರ್ಕಾರಿ ಕೆಲಸ ದೇವರ ಕೆಲಸ ಅನ್ನೋದನ್ನ ಮರೆತು ಜನರ ರಕ್ತ ಹೀರುತ್ತಿರುವ ತಿಗಣೆಗಳಂತಾಗಿದ್ದಾರೆ. ಕೋಟಿ ಕೋಟಿ ಲೂಟಿಗೈದು ದುಂಡಗಾಗ್ತಿದ್ದಾರೆ. ಇಂತಹ ಹೆಗ್ಗಣಗಳ ಸಾಲಿಗೆ ಯಲಹಂಕ ತಾಲೂಕು ಜಾಲ ಹೋಬಳಿ ಬಾಗಲೂರು ವೃತ್ತದ ರಾಜಸ್ವ ನಿರೀಕ್ಷಕರಾದ ಸಂದೀಪ್ ಸಿಂಗ್ ಕೂಡ ಸೇರುತ್ತಾನೆ. ಈತ ಭ್ರಷ್ಟಾತಿ ಭ್ರಷ್ಟನಷ್ಟೇ ಅಲ್ಲ, ಲಂಚ ತಿನ್ನೋದ್ರಲ್ಲಿ ಪಿಎಚ್ಡಿ ಮಾಡಿದ್ದಾನೆ ಈ ಐನಾತಿ. ಈತನಿಗೆ ಹುಣಸಮಾರನಹಳ್ಳಿ ವೃತ್ತದ ಉಸ್ತುವಾರಿಯನ್ನು ಸಹ ವಹಿಸಲಾಗಿದೆ. ಸದರಿ ವ್ಯಾಪ್ತಿಯ ತರ ಹುಣಸೆ ಗ್ರಾಮದ 6 ಎಕರೆ 22 ಗುಂಟೆ ಜಮೀನಿಗೆ ಭೂಮಿ ಕೇಂದ್ರದಲ್ಲಿ ಖಾತೆ ಮಾಡಿಸಲು ಈತ ಕ್ರಯದಾರರಾದ ಸಂಜಯ್ ಅನ್ನೋರಿಗೆ 3 ಲಕ್ಷ ಲಂಚದ ಹಣಕ್ಕೆ ಬೇಡಿಕೆ ಇಟ್ಟಿದ್ದ. ಇದಕ್ಕೆ ಅವರು ಒಪ್ಪಿದ್ರು. ಲಂಚದ ಹಣ ಪಡೆಯಲು ವಿಎ ಪಾಟೀಲ್ ಅನ್ನೋ ಮತ್ತೊಬ್ಬ ಖದೀಮನನ್ನ ಈತ ಕಳುಹಿಸಿ ಹಣ ಪಡೆದಿದ್ದ. ಆದ್ರೆ ಲಂಚ ತಿಂದು ಕೆಲಸ ಮಾಡಿ ಕೊಡದೇ ಇದ್ದಾಗ ಸಂಜಯ್ ಡಿಸಿ ಅವರಿಗೆ ಮೌಖಿಕ ದೂರು ಕೊಟ್ಟಿದ್ರು. ವಿಎ ಪಾಟೀಲ್ ಕರೆದು ವಿಚಾರಿಸಿದಾಗ ಆತ ಲಂಚ ಪಡೆದಿರೋದನ್ನ ಒಪ್ಪಿಕೊಂಡಿದ್ದ. ಸದರಿ ಹಣವನ್ನ ಆರ್ಐ ಸಂದೀಪ್ ಸಿಂಗ್ ನೀಡಿರುವುದಾಗಿಯೂ ಬಾಯಿ ಬಿಟ್ಟಿದ್ದ. ನಂತರ ಬೆಂಗಳೂರು ನಗರ ಡಿಸಿ ಜಗದೀಶ್ ಅವರು ಸಂದೀಪ್ ಸಿಂಗ್ನನ್ನ ವಿಚಾರಿಸಿದಾಗ ಐನಾತಿ ತಾನೊಬ್ಬ ಸತ್ಯ ಹರಿಶ್ಚಂದ್ರನ ಮೊಮ್ಮಗನಂತೆ ಪೋಸ್ ಕೊಟ್ಟ. ಕಡೆಗೆ ಈತನಿಗೆ ಉಗಿದು ಕೆಸಿಎಸ್ ನಿಯಮಾವಳಿ 1955ರ ನಿಯಮ 10(1) AA ಅಡಿಯಲ್ಲಿ ಅಮಾನತುಗೊಳಿಸಿದ್ರು. ಇಂತಹ ಪರಮ ಭ್ರಷ್ಟ ಈ ಜಿಲ್ಲೆಯಲ್ಲೇ ಇರಬಾರದು ಅಂತ ಲೀನ್ ಅಡಿಯಲ್ಲಿ ಪರವೂರಿಗೆ ವರ್ಗಾಯಿಸುವಂತೆ ಪ್ರಾದೇಶಿಕ ಆಯುಕ್ತರಿಗೆ ಶಿಫಾರಸು ಮಾಡಲಾಗಿದೆ. ಸಂದೀಪ್ ಸಿಂಗ್ ಅದೆಂತಹ ಭ್ರಷ್ಟನಂದ್ರೆ ಈತ ಆರ್ಐ ಆಗಿರುವ ಎರಡೂ ವ್ಯಾಪ್ತಿಯಲ್ಲಿ ಅನಧಿಕೃತ ಬಡಾವಣೆಗಳು ನಾಯಿ ಕೊಡೆಗಳಂತೆ ತಲೆ ಎತ್ತಿವೆ ಅನ್ನೋ ದೂರುಗಳು ಸಾಕಷ್ಟಿದೆ. ಭೂ ಮಾಫಿಯಾದವರೊಂದಿಗೆ ಸೇರಿ ಎಕರೆಗೆ 2 ಲಕ್ಷ ಲಂಚ ಪಡೆದು ಸರ್ಕಾರಕ್ಕೆ ದ್ರೋಹವೆಸಗಿದ್ದಾನಂತೆ ಈ ಧೂರ್ತ. ಸಚಿವ ಕೃಷ್ಣ ಬೈರೇಗೌಡರ ಕ್ಷೇತ್ರದಲ್ಲೇ ಇಂತಹ ಭ್ರಷ್ಟಾಚಾರಗಳು ನಡೀತಾ ಇದ್ರು ಕೃಷ್ಣ ಬೈರೇಗೌಡರು ಕಣ್ಮುಚ್ಚಿ ಕುಳಿತಿದ್ದಾರಾ? ರಾಜ್ಯವನ್ನೇ ಬದಲಾಯಿಸ್ತೀನಿ ಅಂತ ಹೊರಟಿರುವ ಕೃಷ್ಣ ಬೈರೇಗೌಡರಿಗೆ ತಮ್ಮದೇ ಕ್ಷೇತ್ರದಲ್ಲೇ ಏನೂ ಕಿಸಿಯೋಕ್ಕಾಗ್ತಿಲ್ವಾ? ಸಂದೀಪ್ ಸಿಂಗ್ ಈಗಾಗಲೇ ಕೋಟಿಗಟ್ಟಲೆ ಹಣ ಆಸ್ತಿ ಮಾಡಿದ್ದಾನೆ. ಇಂತಹ ಪರಮ ಭ್ರಷ್ಟನನ್ನ ಸೇವೆಯಿಂದಲೇ ವಜಾಗೊಳಿಸಬೇಕು. ಇಲ್ಲವಾದರೆ ಇಂತಹ ಭ್ರಷ್ಟರು ನಾಯಿ ಕೊಡೆಗಳಂತೆ ಹುಟ್ಟಿಕೊಳ್ಳೋದ್ರಲ್ಲಿ ಅನುಮಾನವೇ ಇಲ್ಲ. ಈತನ ವಿರುದ್ಧ ಸಾರ್ವಜನಿಕರು ದೂರು ಸಲ್ಲಿಸಲು ಹಿಂಜರಿಯುತ್ತಿದ್ದಾರೆ. ಈತನ ವಿರುದ್ಧ ದೂರು ಕೊಟ್ರೆ ದೊಡ್ಡ ಪಟ್ಟಿಗೆ ಬೆಳೆಯುತ್ತೆ. ಹೀಗಾಗಿ ಈತ ನಮಗೆ ಬೇಡವೇ ಬೇಡ ಅಂತ ಸಾರ್ವಜನಿಕರೇ ಒತ್ತಾಯಿಸುತ್ತಿದ್ದಾರೆ.